ಯೂಟ್ಯೂಬರ್ ಕ್ವಾಜಾ ಉರುಪು ಮುಕುಳಪ್ಪ ಹಿಂದೂ ಯುವತಿ ಮದುವೆ ವಿಚಾರದ ಬಗ್ಗೆ ಈಗ ವಿಡಿಯೋ ಹೇಳಿಕೆ ಬಿಡುಗಡೆ ಮಾಡಿದ ಮುಕಳಪ್ಪನ ಮಡದಿ ಗಾಯತ್ರಿ ಜಾಲಿಹಾಳ್ ಲವ್ ಜಿಹಾದ್ ಮಾಡ್ತಿದ್ದಾನೆ ಅಂತ ಸುಳ್ಳು ಹೇಳ್ತಿದ್ದಾರೆ ನನ್ನ ಸ್ವಂತ ಬುದ್ಧಿಯಿಂದ ಇಚ್ಛೆಯಿಂದ ಅವನನ್ನು ನಾನು ಮದುವೆಯಾಗಿದ್ದೇನೆ ಇಬ್ಬರೂ ಪರಸ್ಪರ ಪ್ರೀತಿಸಿ ಮದುವೆಯಾಗಿದ್ದೇವೆ ನಮ್ಮ ತಾಯಿ ಮಾಧ್ಯಮಗಳ ಮುಂದೆ ಸುಳ್ಳು ಹೇಳ್ತಿದ್ದಾಳೆ ನಮ್ಮ ತಾಯಿಗೆ ಬೇರೆ ಯಾರೋ ಕಲಿಸಿಕೊಟ್ಟಿರ್ಬೇಕು ಸುಳ್ಳು ಹೇಳಿಕೆಯನ್ನು ನೀಡ್ತಿದ್ದಾಳೆ ಮದುವೆ ಆದ್ಮೇಲೂ ನಮಗೂ ನಮ್ಮ ತಾಯಿ ಸಪೋರ್ಟ್ ಮಾಡಿದ್ದಾಳೆ ಈಗ ನನಗೆ ನನ್ನ ಗಂಡ ಮುಕ್ಲೆಪ್ಪನಿಗೆ ಏನಾದ್ರೂ ಅಪಾಯ ಆದ್ರೆ ಕಾನೂನಿಗಿಂತ ನನಗೆ ನ್ಯಾಯ ಸಿಗ್ಬೇಕು ಈಗೆಲ್ಲ ಏನ್ ಸುದ್ದಿ ಕೇಳಿ ಬರಾತಲ್ಲ ಅದೆಲ್ಲ ಸುಳ್ ಸುದ್ದಿ ನಾ ಇಚ್ಛೆಯಿಂದ ಮದ್ವೆ ಆಗೇನಿ ನಾವಿಬ್ರು ಪ್ರೀತಿಸಿ ಮದ್ವೆ ಆಗೇವಿ ಎರಡೂವರೆ ವರ್ಷ ಆಮೇಲೆ ಇದನ್ನೇನು ಸುಳ್ಳು ಸುದ್ದಿ ಹೇಳತಾರ ಕಿಡ್ನಾಪ್ ಮಾಡ್ಕೊಂಡು ಹೋಗ್ಯಾರ ಆಮೇಲೆ ತಂದೆ ತಾಯಿಗೆ ಜೀವ ಬೆದರಿಕೆ ಹಾಕ್ಯಾರ ಅಂತೆಲ್ಲ ಸುಳ್ ಸುದ್ದಿ ಹೇಳಾರ ಅದಕ್ಕೆಲ್ಲ ನಾ ಸ್ಟೇಟ್ಮೆಂಟ್ ಕೊಟ್ಟಿನಿ ಸ್ಟೇಷನಿಗೆ ಬಂದ ಅಂದ್ರೂ ಪೊಲೀಸರು ವಾಪಸ್ ವಾಪಸ್ ಕರದ ಕಿರಿಕಿರಿ ಮಾಡ್ತಾರ ಯಾಕ ನನಗೂ ತಿಳಿಯೋದು ನಾ ಮಮ್ಮಿ ಕ್ಲಿಯರ್ ಆಗಿ ಸ್ಟೇಟ್ಮೆಂಟ್ ಕೊಟ್ಬಿಟ್ಟೇನ ನಾನು ಪ್ರೀತಿಸಿ ಮದ್ವೆ ಆಗೇವ್ರಿ ಅಂತಂದ ಆಮೇಲೆ ನಾವು ಸ್ವ ಇಚ್ಛೆಯಿಂದ ಆಗಿ ನಂಗೆ ಯಾರು ಫೋರ್ಸ್ಬಲ್ ಯಾರು ಮೈಂಡ್ ವಾಶ್ ಏನು ಮಾಡಿಲ್ಲ ನಮ್ಮ ಕಲಾವಿದ್ರ ನಟಕ ಜಾತಿ ತೊಗೊಂಡ್ಬರಾತಾರ ಬರೇ ಯಾಕೆದಿಷ್ಟಲ್ಲ ಸುದ್ದಿ ಮದುವೆ ಜೂನ್ ಫೈವ್ ಆಗಿ ಮುನ್ನೆಲ್ಲ ಮುನ್ನಲು ಏನ್ರಿ ಅದೇ ಗೊತ್ತಿಲ್ರಿ ಸರ್ ಮೂರು ತಿಂಗಳು ತನ ಮವ್ವ ನಮ್ಮಪ್ಪ ಮನೆಗೆ ಹೋಗುದು ಬರುದ ಅದೇನ್ರಿ ನಾ ಎಲ್ಲ ಹೊಂದ್ಕೊಂಡಿದ್ವಿ ನಾವು ಫೋನ್ಯಾಗು ಮಾತಾಡ್ಕೊಂತ ಇದ್ವಿ ಈಗ ರೀಸೆಂಟಾಗಿ ಟೂ ಡೇಸ್ ಆತು ನಮ್ಮ ಅವ್ವ ನಮ್ಮಪ್ಪ ಯಾ ಕೀಪರ್ ಹಿಂಗೆ ಮಾಡಾತಾರ ನನಗೂ ಗೊತ್ತಿಲ್ರಿ ಯಾರು ಮೈಂಡ್ ಹೊಶತ್ತಾರ ಅಂತ ಗೊತ್ತಿಲ್ಲ ಅವ್ರಿಗೆ ಅದು ನಂದೇ ಅದು ಅದು ನಂದೇ ವಾಯ್ಸ್ ಅಂತ ಏನು ಗ್ಯಾರಂಟಿ ಸರ್ ಈಗ ನಾ ಒಂದು ವಾಯ್ಸ್ ರೆಕಾರ್ಡ್ ಬಿಟ್ಟೆ ಅಂದ್ರೆ ಆ ಕಡೆಯಿಂದ ಯಾರು ಎಡಿಟ್ ಮಾಡಿ ಏನೇನು ಬಿಡಾತರ ನನಗೆ ಗೊತ್ತಿಲ್ಲ ಸರ್ ಹಂಗ ಒಂದು ಸಾವಿರ ವಿಡಿಯೋಸ್ ಬರ್ತವೆ ಸರ್ ಅದಕ್ಕೊಂದು ಗ್ಯಾರೆಂಟಿ ಕೊಡ್ ಅದು ಗ್ಯಾರಂಟಿ ಆ ಗ್ಯಾರಂಟಿ ನಾನ್ ಸೋಶಿಯಲ್ ಮೀಡಿಯಾದ್ ಇದ್ದಿದ ನಾ ಗ್ಯಾರಂಟಿ ಬಿಟ್ಟೇನ್ ಸರ್ ಅದನ್ನ ಸೊ ಇದ್ ಇದೇ ಸನ್ ನನ್ ಲಾಸ್ಟ್ ಮಾಡ್ಸೋನ್ ನಾ ಸ್ವಚ್ಛಂದ ಆಗೇನ್ ಸ ನನ್ನ ಡಿಸಿಷನ್ ಇಂದ ನಾನೇ ಬಂದೇನು ಸರ್ ಯಾರು ಫೋರ್ಸ್ ಎಲ್ಲಿ ಮಾಡಿ ಯಾರು ಮೈಂಡ್ ವಾಶ್ ಮಾಡಿಲ್ಲ ಯಾರು ಜೀವ ಬಿದ್ರಿಕೆ ಹಾಕಿಲ್ಲ ಯಾರು ನನ್ನ ಕಿಡ್ನಾಪು ಮಾಡಿಲ್ಲ ಏನೂ ಇಲ್ಲ ನಾ ಸ್ವಚ್ಛೆಯಿಂದ ಬಂದೀನಿ ನನ್ನ ಸ್ವಂತ ಬುದ್ಧಿಯಿಂದ ಬಂದೀನಿ ಯಾರು ಹೇಳಿಕೊಟ್ಟಿಲ್ಲ ಏನೂ ಇಲ್ಲ ಥ್ಯಾಂಕ್ ಯು ಅದೇ ಸರ್ ಜೂನ್ ಫೈವ್ ಮದುವೆ ಆಗಿತ್ತು ಅಲ್ಲ ಸರ್ ಜೂನ್ ಫೈವ್ ಅಂದ್ರೆ ಒನ್ ವೀಕ್ ಬಿಫೋರ್ ಮಾತಾಡಿದ್ರು ಸರ್ ಅದೇ ಹಾ ಸರ್

ಅಲ್ಲ ಒಂದ್ ಒಂದ್ ನಿಮಿಷ ಒಂದ್ ನಿಮಿಷ ದಯವಿಟ್ಟು ಈಗ ಸಬ್ರಜಿಸ್ಟರ್ ಮದುವೆಯಲ್ಲಿ ಅವ್ರು ಅಲ್ಲಾಕಾದ್ರು ಇಲ್ಲಾಕಾದ್ರು ಅನ್ನೋ ಪ್ರಶ್ನೆಗಿನ್ನ ಇದು ಅವ್ರ ಚಾಯ್ಸ್ ಅದೇ ಸರ್ ಏನ್ ಹೇಳಿದ್ದೆ ಸರ್ ನಾನು ಈಗ ಅಲ್ಲೇ ಆಗ್ಬೇಕು ಇಲ್ಲೇ ಆಗ್ಬೇಕಂತ ಏನು ರೂಲ್ಸ್ ಇಲ್ಲ ಸರ್ ಸೊ ನಾವ್ ಅಲ್ಲಿ ಶೂಟ್ಗೆ ಹೋಗುದು ಬರುದಿದ್ರ ಕಾರಣ ನಾವ್ ಅಲ್ಲೇ ಆಗ್ಬೇಕು ಸೊ ಇಲ್ಲೇ ಆಗ್ಬೇಕಲ್ಲ ಮೀಡಿಯಾದಲ್ಲಿ

ಫೋರ್ಸಬಲಿ ಕರ್ಕೊಂಡು ಹೋಗ್ಯಾರ ಅನ್ನೋದೆಲ್ಲ ಸುಳ್ಳು ನಿಮ್ ತಾಯಿಯವ್ರ ಜೊತೆ ಒಂದ್ ಆಡಿಯೋ ಐತಿ ನಿಮ್ದ ನಿಮ್ ತಾಯಿಯವ್ರು ಹೇಳ್ತಾರ ಇಲ್ಲ ನಮ್ಗೆ ಎದರ್ಸ ಬರಗತ್ತರ ಥ್ಯಾಂಕ್ ಯು